ಹಲೋ, ಇವತ್ತು ಹಾಲು ಒಬ್ಬಟ್ಟು ಅಥವಾ Puri ಕಾಯಲು ಹೇಗೆ ಮಾಡೋದು ಅಂತ ನೋಡೋಣ. ಎರಡು ರೀತಿಲಿ ಮಾಡೋದು ನೋಡೋಣ. 2 ಕಪ್ಪು ಹಸಿ ಕಾಯಿ ತುರಿ ತೊಗೊಂಡಿದ್ದೀನಿ. ಇಲ್ಲಿ 2 ಸ್ಪೂನ್ ಗೋಡಂಬಿ ನೆನೆಸಿರೋದು, 1-3 ಏಲಕ್ಕಿ, ಇದು ಗಸಗಸೆ 1 ಟೇಬಲ್ ಸ್ಪೂನ್ ಹುರಿದಿರೋದು, ಇದು 300 ಗ್ರಾಮ್ ಬೆಲ್ಲ, 1 3/4 ಕಪ್ ಬರುತ್ತೆ ಕಪ್ ಅಳತೆಲಿ. ಇದು ಫ್ರೆಶ್ ಇರಲಿ ಕಾಯಿ ತುರಿ, ಫ್ರಿಜ್ಜಲ್ಲಿ ಇಟ್ಟಿರೋದು ಬೇಡ. ಇಲ್ಲೊಂದು 3 ಏಲಕ್ಕಿನ ಸುಲಿದು ಹಾಕ್ಕೊಳ್ತಾ ಇದ್ದೀನಿ. ಇದು ಹುರಿದಿರೋ ಗಸಗಸೆ, ಇದು ಗೋಡಂಬಿ ನೀರು ತೆಗೆದ್ಬಿಟ್ಟು ಬರೀ ಗೋಡಂಬಿ ಹಾಕ್ಕೊಳ್ಳೋಣ. ಒಂದು ಅರ್ಧ ಗಂಟೆ ನೆನೆಸಿರೋದು ಇದು. ಇದು ನೀರು ಹಾಕ್ಕೊಂಡು ತುಂಬ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ, ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ. ಇದು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಈಗ ಪೂರಿಗೆ ಏನು ಬೇಕು ಅಂತ ನೋಡೋಣ. 1 ಕಪ್ ಮೈದಾ ಹಿಟ್ಟು, ಅದೇ ಕಪ್ಪಲ್ಲಿ ಅರ್ಧ ಚಿರೋಟಿ ರವೆ, ಸ್ವಲ್ಪ ಸ್ವಲ್ಪ ಉಪ್ಪು ಒಂದು 1/4 ಚಮಚ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು Puri ಹಿಟ್ಟು ಅದಕ್ಕೆ ಕಲಿಸ್ಕೊಳ್ಳಿ ಇದನ್ನು. ಈ ಥರ Puri ಹದದಲ್ಲಿರಲಿ, ಒಂದು 10 ನಿಮಿಷ ನೆನೆಯಕ್ಕೆ ಬಿಡಿ. ಇದು ಬೆಲ್ಲನ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ಕರ್ಗಕ್ಕೆ ಇಟ್ಕೊಂಡಿದ್ದೀನಿ, ಆ ಗಲೀಜೆಲ್ಲ ಸೋಚ್ಕೋಬೇಕಂತ. ಒಂದು ಟಿಶ್ಯೂ ಪೇಪರ್ ಹಾಕ್ಕೊಂಡು ಅದ್ರ ಮೇಲೆ ಎಲ್ಲ ಕರ್ಗದ ಮೇಲೆ ಫುಲ್ಲು ಸೋಚ್ಕೋತಾ ಇದ್ದೀನಿ. ಇದು ಈಗ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಕಾಯಿ, ಅದನ್ನು ಫುಲ್ಲು ಇದಕ್ಕೆ ಆ್ಯಡ್ ಮಾಡಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ, ತುಂಬ ತೆಳ್ಳಕ್ಕೂ ಬೇಡ. ಪಾಯಸದ ಕನ್ಸಿಸ್ಟೆನ್ಸಿ ನಿಮ್ಗೆ ಹೇಗೆ ಬೇಕೋ ಆ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಸತಿ ಟೇಸ್ಟ್ ನೋಡಿ ನಿಮಗೆ ಬೆಲ್ಲ ಇದು ಎಲ್ಲ ಹೇಗೆ ಅನಿಸುತ್ತೆ ಅಂತ. ಒಂದು 5 ನಿಮಿಷ ಕುದ್ಮೇಲೆ ಆಫ್ ಮಾಡಿ. ಇದು ಪಾಯಸ ರೆಡಿ ಇದೆ. ಇದು Puri ಹೇಗೆ ಲಟ್ಸೋದು ಅಂತ ನೋಡೋಣ ಈಗ. ಈ ಥರ ಸಣ್ಣ ಉಂಡೆಗಳು ತಗೊಂಡು ಸ್ವಲ್ಪ ತೆಳ್ಳಕ್ಕೆ ಲಟ್ಸ್ಕೋಬೇಕಿದು. ಸುಮಾರು ಕಡೆ ಗೋಧಿ ಹಿಟ್ಟಲ್ಲೂ ಮಾಡ್ತಾರೆ, ಗೋಧಿ ಹಿಟ್ಟಲ್ಲೂ ಮಾಡ್ಬೋದು. ಈ ಥರ ಮಾಡಿದ್ರೆ ಸ್ವಲ್ಪ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ. ನಮ್ಮ ಅತ್ತೆ ಮನೆ ಕಡೆ ಎಲ್ಲ ಇದನ್ನು ಗಟಾನ್ Puri ಅಂತ ಹೇಳ್ತಾರೆ. ಸ್ವಲ್ಪ ಗರ್ಗರಿ ಇಷ್ಟಪಡ್ತೀವಿ ನಾವೆಲ್ಲ ಇದನ್ನು. ಕೆಲವು ಕಡೆ ಇದನ್ನು ನೆನೆಸ್ಬಿಟ್ಟು ತಿಂತಾರೆ, ತುಂಬ ಮೆತ್ತ ಮೆತ್ತಗಿರುತ್ತೆ. ಈ ಥರ ಟ್ರೈ ಮಾಡಿ ನೋಡಿ, ಗರ್ಗರಿಗೆ ತುಂಬ ಚೆನ್ನಾಗಿರುತ್ತೆ.
ಟ್ರೆಡಿಷ್ನಲ್ ಆಗಿ ಈ ಥರ ಮಾಮೂಲು Puri ಥರ ಲಟ್ಟಿಸ್ಬಿಟ್ಟು ಕರಿಬೇಕು ಅಷ್ಟೇ. ಇದು ಸ್ವಲ್ಪ ತೆಳ್ಳಕ್ಕೆ ಇರಲಿ, ತೆಳ್ಳಕ್ಕಿದ್ರೆ ಆವಾಗ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ. ಊದಬಾರ್ದು ಇದು Puri, ತೆಳ್ಳಕ್ಕೆ ಫ್ಲ್ಯಾಟ್ ಆಗಿರಲಿ, ಆವಾಗಲೇ ಗರ್ಗರಿಯಾಗಿರುತ್ತೆ. ನೋಡಿ, ಈ ಥರ ತೆಳ್ಳಕ್ಕಿರಬೇಕು. ಈಗ ಇನ್ನೊಂದು ಲೇಯರ್ ಬರೋದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಲೇಯರ್ ಲೇಯರ್ ಮಾಡೋದು ಈ ಥರ ಒಂದು ಚಾಕುಲಿ ಮಧ್ಯೆ ಈ ಥರ ಕಟ್ ಮಾಡ್ಕೊಂಬಿಡಿ. ಆ ಕಡೆ ಈ ಕಡೆ ಎಡ್ಜಸ್ ಹಂಗೆ ಇರಲಿ, ಕಟ್ ಮಾಡೋದು ಬೇಡ, ಬರೀ ಮಧ್ಯೆ ಮಾತ್ರ. ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಈ ಥರ ಎಡ್ಜಸ್ ಇಟ್ಕೊಂಡು ರೋಲ್ ಮಾಡಿಬಿಟ್ಟು ನೀಟಾಗಿ ಇದನ್ನು ಲೈಟಾಗಿ ಲಟ್ಟಿಸ್ಕೋಬೇಕು. ತುಂಬ ಪ್ರೆಸ್ ಮಾಡೋದು ಬೇಡ, ಲೇಯರ್ಸ್ ಹೊಟ್ಟೋಗುತ್ತೆ. ಈ ಥರ ಮಾಡಿದ್ರೂ ಚೆನ್ನಾಗಿರುತ್ತೆ, ಲೇಯರ್ ಲೇಯರ್ ಆಗಿ. ಈ ಥರ ಮೀಡಿಯಮ್ ಹೀಟಲ್ಲಿ ಇವಾಗ ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಮೀಡಿಯಮ್ ಹುಳಿ ಫ್ರೈ ಮಾಡಿದಾಗ ಲೇಯರ್ ಲೇಯರ್ ನೀಟಾಗಿ ಬಿಟ್ಕೊಳ್ಳುತ್ತೆ, ಒಳಗಡೆ ಎಲ್ಲ ಲೇಯರ್ಸ್ ನೀಟಾಗಿ ಬೇಯುತ್ತಿದು. ನೀಟಾಗಿ ನೋಡಿ, ಈ ಥರ ಈ ಕಲರ್ ಬಂದಾಗ ತೆಗಿಯೋಣ. ಇದು ಫುಲ್ ಕುಕ್ ಆಗಿದೆ, ಲೇಯರ್ಸ್ನು ಪದ್ರ ನೀಟಾಗಿ ಬಿಟ್ಕೊಂಡಿದೆ. ಕಾಯಲ್ಲಿ ಜೊತೆ ತುಂಬ ಚೆನ್ನಾಗಿರುತ್ತೆ ಈ ಥರನೂ. ಇದು ಮಾಮೂಲಾಗಿ ಟ್ರೆಡಿಷ್ನಲ್ ಆಗಿ ಹೇಗೆ ಮಾಡ್ತಾರೆ ಅಂತ ನೋಡೋಣ. ನೋಡಿ, ಈ ಥರ ಊದೋದು ಬೇಡ Puri, ಈ ಥರ ಫ್ಲ್ಯಾಟೇ ಇರಲಿ. ಇಷ್ಟು ಕಲರ್ ಬಂದರೆ ಸಾಕದು. ಮುಂಚೆ ಎಲ್ಲ ಅದನ್ನು ನೆನೆಸ್ಬಿಟ್ಟು ತಿಂತಾಯಿದ್ರು, ಹಾಗೂ ಮಾಡ್ಬೋದು. ನಮ್ಮ ಮನೇಲಿ ಈ ಥರ ಇಷ್ಟಪಡ್ತಾರೆ. ಈ ಥರ ಲೇಯರ್ಸ್ ಬಂದಿರೋದನ್ನು ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮೇಲೆ ಹಾಕ್ಕೊಂಡು ತಿಂದಾಗ ಗರ್ಗರಿಯಾಗಿ ಜ್ಯೂಸಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನೆನೆಸ್ಬಿಟ್ಟು ಕೂಡ ತಿನ್ಬೋದು, ಅದು ಚೆನ್ನಾಗಿರುತ್ತೆ. ಬಟ್ ಈ ಥರ ನಮ್ಮ ಮನೆಗಳಲ್ಲಿ ಇಷ್ಟಪಡ್ತಾರೆ. ನೀವು ಟ್ರೈ ಮಾಡಿ ಒಂದ್ಸತಿ, ಹೇಗೆ ಅನ್ನಿಸ್ತು ಅಂತ ಹೇಳಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಪ್ಲೀಸ್ ವಿಡಿಯೋನ ಫುಲ್ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನೋಡಿ, ತುಂಬಾ ಟೇಸ್ಟಾಗಿ ಚೆನ್ನಾಗಿರುತ್ತೆ. Thank you for watching my video.